ಎಲ್ರಿಗೂ ನಮಸ್ತೆ, ನನ್ನ ಹೆಸರು ಸ್ನೇಹ. ನಾನು ಫಸ್ಟ್ ಇಯರ್ ಮೆಡಿಕಲ್ ಎಕ್ಸೆಲ್. ಎಲ್ರಿಗೂ ನಮಸ್ತೆ, ನನ್ನ ಹೆಸರು ಸ್ನೇಹ. ನಾನು ಫಸ್ಟ್ ಇಯರ್ ಮೆಡಿಕಲ್ ಎಕ್ಸೆಲ್ ಅಲ್ಲಿ ಓದುತ್ತಿದ್ದೇನೆ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸ್ನೇಹ ಎಂ. ನಾನು ಫಸ್ಟ್ ಇಯರ್ ಮೆಡಿಕಲ್ ಎಕ್ಸೆಲ್ ಅಲ್ಲಿ ಓದುತ್ತಿದ್ದೇನೆ. ಇವತ್ತಿನ ನನ್ನ ಟಾಪಿಕ್ ಬಂದು ಸುಖದ ಗುಟ್ಟು. ಎಲ್ರಿಗೂ ಏನ್ ಬೇಕಾಗಿರುತ್ತೆ ಜೀವನದಲ್ಲಿ? ಮುಖ್ಯವಾಗಿ ಸುಖ. ಸುಖಗೋಸ್ಕರ ನಾವು ಇಷ್ಟೆಲ್ಲ ಜೀವನದಲ್ಲಿ ಹೋರಾಡ್ತೀವಿ, ಕಷ್ಟಪಡ್ತೀವಿ, ಯಾಕಂದ್ರೆ ಮುಂದೆ ನಮಗೆ ಸುಖ ಸಿಗುತ್ತೆ ಅಂತೆ. ಆದ್ರೆ ಆ ಸುಖದ ಗುಟ್ಟು ಎಲ್ಲಿದೆ ಅನ್ನೋದು ನಾವು ಈ ಟಾಪಿಕ್ ಮೂಲಕ ತಿಳ್ಕೊಳ್ಬಹುದಾಗಿದೆ. ಹೇಗೆಂದ್ರೆ, ಮನುಷ್ಯ, ನಾವು ಯಾರು ಮಾಡರ್ನ್ ಮನುಷ್ಯ ಅಂದ್ರೆ ನಾವೆಲ್ಲ ಟೆಕ್ನಾಲಜಿ ಅಲ್ಲಿ ಬದುಕ್ತಾ ಇದ್ದೀವಿ. ಹಾಗಾಗಿ ನಮ್ಮ ಹತ್ರ ತುಂಬಾ ಸೌಕರ್ಯಗಳಿವೆ. ಓಡಾಡಲು ವೆಹಿಕಲ್ ಇವೆ, ಏರೋಪ್ಲೇನ್ ಇವೆ. 45 ಮಿನಿಟ್ಸ್, 50 ಮಿನಿಟ್ಸಲ್ಲಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗ್ಬೋದು. ಇಷ್ಟೆಲ್ಲ ಇದ್ರೂ ಇವಾಗಲೂ ಯಾಕೆ ಮನುಷ್ಯ ಸುಖವಾಗಿಲ್ಲ? ಏಕೆಂದರೆ ಫಸ್ಟ್ನೇ ಪಾಯಿಂಟ್ ಬಂದು ಸುಖ. ಮನುಷ್ಯ ಸುಖ ಬೇರೆಯವರಿಂದ ಆಕ್ಷೇಪ ಮಾಡುತ್ತಾನೆ. ಹೇಗೆಂದರೆ, ಇವಾಗ ಸಪೋಸ್ ನಮ್ಮ ಬರ್ತ್ಡೇ ಇದೆ. ಬರ್ಡೇಯಲ್ಲಿ ನಾವು ಬೇರೆಯವ್ರಿಗೆ ವಿಶ್ ಮಾಡಬೇಕು, ಬೇರೆಯವ್ರಿಗೆ ಗಿಫ್ಟ್ ಕೊಡಬೇಕು ನಮಗೆ ಅಂತ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅವ್ರು ಗಿಫ್ಟ್ ಕೊಟ್ಟ ತಕ್ಷಣ ನಮಗೆ ಖುಷಿ ಸಿಗುತ್ತೆ, ಓ ನನ್ನ ಬರ್ಡೇಲಿ ಇವಳು ಗಿಫ್ಟ್ ಕೊಟ್ಲು, ಇವಳು ಗಿಫ್ಟ್ ಕೊಟ್ಲು ಅಂತ. ಆದರೆ ಅದೇ ಅವ್ಳ ಬರ್ಡೇಲಿ ಗಿಫ್ಟ್ ಕೊಡಲಿಲ್ಲ ಅಂದರೆ ನಮ್ಗೆ ಬೇಜಾರಾಗುತ್ತೆ, ಓ ನನ್ನ ಬರ್ಡೇ ಇತ್ತು ಆದರೂ ಇವಳು ನಂಗೆ ಗಿಫ್ಟ್ ಕೊಡಲಿಲ್ಲ. ಅವಾಗ ನಾವು ನಮ್ಮ ಹ್ಯಾಪಿನೆಸ್ಸನ್ನು ಕಳ್ಕೊಳ್ತೀವಿ. ಹೀಗೆ ಒಂದು ಊರಲ್ಲಿ ಒಬ್ಬ ಮುಖೇಶ್ ಎಂಬ ವ್ಯಕ್ತಿ ಇರ್ತಾನೆ. ಅವನೇನು ಮಾಡ್ತಾನೆ ಅಂದರೆ, ದೀಪ ತಗೊಂಡು ಹೊರಗೆಲ್ಲ ಅಂಗಡಿ ಇರುತ್ತಲ್ವಾ, ಗ್ಯಾಲರಿಯಲ್ಲಿ ಹುಡುಕ್ತಾ ಏನೋ ಒಂದು ವಸ್ತು ಕಳೆದೋಗಿರುತ್ತೆ, ಅದನ್ನೆಲ್ಲ ಹುಡುಕ್ತಾ ಇರ್ತಾನೆ. ಅವಾಗ ಬಾಜು ಮನೆಯವರು ಎಲ್ಲ ಬಂದು, ನೇಬರ್ಸ್ ಎಲ್ಲ ಬಂದು ಕೇಳ್ತಾರೆ, ಯಾಕೆ ಮುಖೇಶ್ ನೀನು ಹೀಗೆ ಯಾಕೆ ಹುಡುಕ್ತಾ ಇದೀಯಾ? ನೋಡ್ತಿದ್ದೀನಿ ನಾನು ಸಂಜೆಯಿಂದ ರಾತ್ರಿ ಆಯಿತು, ಆಗಲೂ ನೀನು ಇನ್ನೂ ಏನೋ ಹುಡುಕ್ತಾ ಇದೀಯಾ, ಏನು ಹುಡುಕ್ತಿದ್ಯಾ, ನಾನು ಹೆಲ್ಪ್ ಮಾಡ್ತೀನಿ ಹೇಳು ಅಂತ ಕೇಳ್ತಾನೆ. ಆಗ ಮುಖೇಶ್ ಏನು ಹೇಳ್ತಾನೆ ಅಂದರೆ, ನನ್ನ ಹತ್ರ ಒಂದು ಸೂಜಿ ಇತ್ತು, ಅದನ್ನು ನಾನು ಬೀಳಿಸ್ಕೊಂಡೆ, ಅದು ನನಗೆ ತುಂಬ ಮುಖ್ಯವಾದದ್ದು, ಅದು ನನಗೆ ಬೇಕು, ಅದನ್ನು ಕಳೆದೋಗಿದೆ ಅಂತ ಹೇಳ್ತಾನೆ. ಆವಾಗ ನೇಬರ್ಸ್ ಎಲ್ಲ ಕೂತ್ಕೊಂಡು, ಓ ಇವನಿಗೆ ಬೇಕಾಗಿದೆ ಅದು, ನಾವು ಹೆಲ್ಪ್ ಮಾಡಿದ್ರೆ ಅವ್ನಿಗೆ ಸಿಗ್ಬೋದೇನೋ ಅಂತ ಎಲ್ಲ ಹುಡುಕ್ತಾ ಇರ್ತಾರೆ. ಆವಾಗ ತುಂಬ ಹೊತ್ತಾಗುತ್ತೆ, ಹೀಗೆ ಹುಡುಕ್ತಾ ಇರ್ತಾರೆ, ಹುಡುಕ್ತಾ ಇರ್ತಾರೆ, ಆದರೆ ಸೂಜಿ ಸಿಗೋದಿಲ್ಲ. ಅವಾಗ ಅವ್ರು ಕೇಳ್ತಾರೆ, ಇನ್ನೂ ಸಿಗ್ತಾನೆ ಇಲ್ಲ, ನೀನು ಎಕ್ಸಾಕ್ಟ್ ಪಾಯಿಂಟ್ ಹೇಳು, ಎಲ್ಲಿ ನಿಂತ್ಕೊಂಡು ನೀನು ಸೂಜಿ ಕಳ್ಕೊಂಡಿದ್ದೆ, ಅವಾಗ ಹುಡ್ಕಾಡ್ಲು ಈಸಿ ಆಗುತ್ತೆ ನಮಗೆ ಅಂತ ಹೇಳ್ತಾನೆ. ಅವಾಗ ಮುಖೇಶ್ ಏನಂತಾನೆ ಅಂದರೆ, ಅದೊಂದು ಕೇಳಬೇಡಿ ಅಂತಾನೆ. ಇವರೆಲ್ಲ ಆಶ್ಚರ್ಯಪಟ್ಟು ಯಾಕೆ ಹಾಗೆ ಯಾವ ಜಾಗದಲ್ಲಿ ಅದು ಕಳೆದೋಗಿದೆ ಅಂತ ಕೇಳ್ತಾರೆ. ಆವಾಗ ಮುಖೇಶ್ ಹೇಳ್ತಾನೆ, ಅಯ್ಯೋ ಅದೊಂದು ಕತೆನಾ, ಅದು ನಾನು ಕತ್ಲು ಕೋಣೆ ಇದೆ ನಮ್ಮ ಮನೆಯಲ್ಲಿ, ಈಗ ರಾತ್ರಿ ಆಗಿದೆ, ನಾನು ಸೂಜಿ ಅಲ್ಲಿ ಕಳ್ಕೊಂಡಿದ್ದೆ, ಆದರೆ ಇವಾಗ ಕತ್ಲಿದೆ ಅಂತ ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ದೀಪ ಇಟ್ಕೊಂಡು ಹೊರಗಡೆ ಎಲ್ಲ ಹುಡುಕಾಡ್ತಿದ್ದೀನಿ ಅಂತ ಹೇಳ್ತಾರೆ. ಎಷ್ಟು ಆಶ್ಚರ್ಯವಾದ ಮಾತಲ್ವಾ?
ಸೂಜಿ ಕತ್ಲು ಕೋಣೆಯಲ್ಲಿ ಕಳ್ಕೊಂಡಿದ್ದಾನೆ, ಅದು ಅವ್ನಿಗೆ ಗೊತ್ತು. ಆದ್ರೂ ಹೊರಗಡೆ ಎಲ್ಲ ಬಂದು ಹುಡುಕ್ತಾ ಇದ್ದಾನೆ. ಜನರಂತಾನೆ, ನೀನೇನು ಹುಚ್ಚ, ಒಳಗಡೆ ಕಳ್ಕೊಂಡಿರೋ ವಸ್ತು ಹೊರಗಡೆ ಎಷ್ಟು ಹುಡುಕಾಡ್ರೂ ಸಿಗಲ್ಲ. ಅವಾಗ ಮುಖೇಶ್ ಏನಂತಾನೆ, ನೀವು ನನ್ನನ್ನು ಹುಚ್ಚಂತಿದ್ದೀರಾ, ಆದರೆ ಇಡೀ ಜಗತ್ತಲ್ಲಿ ಮನುಷ್ಯರು ಏನು ಮಾಡ್ತಾ ಇದ್ದಾರೆ ಅಂದರೆ, ತನ್ನ ಸುಖ ಒಳಗಿದೆ, ಆದರೆ ಬೇರೆಯವರಿಂದ ಆಕ್ಷೇಪಣೆ ಮಾಡಿ ಅಥವಾ ಅಲ್ಲಿ ಸಿಗುತ್ತೆ ಇಲ್ಲಿ ಸಿಗುತ್ತೆ ಅಂತ ಎಲ್ಲ ಹುಡ್ಕಾಡ್ತಾ ಇರ್ತಾರೆ. ಅದೇ ಮನುಷ್ಯ ಮಾಡುವ ದೊಡ್ಡ ತಪ್ಪು. ಸುಖ ತನ್ನೊಳಗಡೆ ಇಟ್ಕೊಂಡು ಬೇರೆ ಕಡೆ ಎಲ್ಲ ಹುಡುಕ್ಬಾರ್ದು. ಸುಖ ನಮ್ಮ ಹೃದಯ ಗರ್ಭದಲ್ಲೇ ಇರುತ್ತೆ, ಆದರೆ ಅದನ್ನ ನಾವು ಅಲ್ಲಿ ಹುಡುಕಿ ಇಲ್ಲಿ ಹುಡುಕಿ ನಮ್ಮ ಸಮಯ ವ್ಯರ್ಥ ಮಾಡ್ಕೋತೀವಿ. ಸೊ ಸುಖ ಎಲ್ರಿಗೂ ಇರುತ್ತೆ, ಯಾರಿಗೂ ಸುಖ ಮತ್ತು ದುಃಖ ಎಲ್ಲರೂ ಸಮಾನವಾಗೇ ಇರುತ್ತೆ ಎಲ್ರಿಗೂ. ಅದೇ ಅದು ಹುಡುಕೋ ಕೆಪಾಸಿಟಿ ನಮ್ಮಲ್ಲಿರಬೇಕು. ಎಲ್ಲರಲ್ಲೂ ಸುಖ ಇದೆ, ಆದರೆ ಅದು ಹೃದಯ ಗರ್ಭದಲ್ಲಿದೆ. ಅದನ್ನ ನಾವು ತಿಳ್ಕೊಂಡ್ರೆ ನಮಗೆ ಸುಲಭವಾಗುತ್ತೆ. ಈ ಥರ ನಾವು ಸುಖದ ಗುಟ್ಟು ಕೊಂಡ್ಕೊಳ್ಬೋದು. ಧನ್ಯವಾದ.